ಜಿಲ್ಲಾ ಕೇಂದ್ರ ಆಕೈತಿ. ಅದ್ರ ಜೊತೆಗೇ ಬಹುಶಃ ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿಪರ ಬೆಳವಣಿಗೆಗಳಾಗ್ತಾವ ಅನ್ನುವಂಥ ಭಾವನೆ ನಮ್ಮದಾಗಿತ್ತು. ಅಂಥ ಒಂದು ಭಾಳ ಗಾಢವಾದಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಯಾಕೆ ಇಟ್ಕೊಂಡಿದ್ದು ಅಂದರೆ, ಬಹುಶಃ ಗೋಕಾಕದವರೇ ಆದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರದಾರು. ಅದ್ರ ಜೊತೆಗೆ ನಮ್ಮವರು ಒಂದು ಇಬ್ಬರು ಇನ್ನಿಬ್ಬರು ಶಾಸಕರು, ಒಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಿದಾರು. ಅವರೆಲ್ಲರೂ ಸಹಿತ ಗೋಕಾಕ್ ಜಿಲ್ಲಾ ಆಗುವಂಥ ರೀತಿಯೊಳಗೆ ಸರ್ಕಾರದ ಮೇಲೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ತಮ್ಮದೇ ಆದಂಥ ಪ್ರಭಾವ ಬೀರ್ತಾರೋ. ಹೆಚ್ಚು ಕಡಿಮೆ ಡಿಸೆಂಬರ್ ಮೂವತ್ತರೊಳಗೆ ಮೂವತ್ತೊಂದರೊಳಗನ ಅಧಿಕೃತವಾಗಿ ಗೋಕಾಕ್ ಜಿಲ್ಲೆ ಆಗ್ತೈತೆ ಅನ್ನುವಂಥ ಭಾವನೆ ನಮ್ಮದಿತ್ತು. ಕಾರಣ ಅಂದ್ರೆ ನಾವೆಲ್ಲ ಗೋಕಾಕ್ ಜಿಲ್ಲಾ ಚಾಲನಾ ಹೋರಾಟ ಸಮಿ ಹೋರಾಟ ಚಾಲನಾ ಸಮಿತಿಯ ನೇತೃತ್ವದೊಳಗೆ ಮಾನ್ಯ ಶ್ರೀ ಪೂಜ್ಯ ಮುರುಘರಾಜ ರಾಜೇಂದ್ರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಅದ್ರ ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಯೋಗದೊಂದಿಗೆ ಭೇಟಿಯಾಗಿದ್ವಿ. ಆ ಸಂದರ್ಭದೊಳಗೆ ಅವರು ಸಹಿತ ವಿಭಜನೆಯ ಬಗ್ಗೆ ಪೂರಕವಾದಂಥ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಾವು ಸಹಿತ ಸವಿಸ್ತಾರವಾಗಿ ಗೋಕಾಕ್ ಜಿಲ್ಲಾ ರಚನೆಯ ಬಗ್ಗೆ ಇರುವ ಪ್ರಮುಖ ಅಂಶಗಳನ್ನು ವಿಶ್ಲೇಷಣೆ ಮಾಡಿ ಆಗ್ರಹ ಮಾಡಿದ್ವಿ. ಮತ್ತು ಮಾಧ್ಯಮದ ಮುಖಾಂತರ ಅಥವಾ ಸನ್ಮಾನ್ಯ ಸಚಿವರ ಹೇಳಿಕೆಯ ಮುಖಾಂತರ, ಅಲ್ಲದೆ ಬೆಳಗಾವಿ ಜಿಲ್ಲೆಯ ನಾಲ್ಕೈದು ಜನ ಶಾಸಕರು ಸಹಿತ ಜಿಲ್ಲಾ ವಿಭಜನೆ ಆಗ್ತೈತೆ ಅನ್ನುವಂಥ ರೀತಿಯೊಳಗಡೆ ತಮ್ಮ ಮನದಾಳದ ಮಾತುಗಳನ್ನು ಹೇಳಿಕೆಯ ಮುಖಾಂತರ ಕೊಟ್ಟಿದ್ದರು. ಮತ್ತು ಇಡೀ ಮಾಧ್ಯಮದ ಮುಖಾಂತರ ಎಲ್ಲ ವಿಧದಲ್ಲಿಯೂ ಸಹಿತ ಒಂದು ಅಲೆ ಎದ್ದುಬಿಟ್ಟಿತ್ತು. ಈ ಸಲ ಈ ಸಲ ಜಿಲ್ಲಾ ವಿಭಜನೆ ಆಗ್ತೈತಿ, ಯಾವುದೇ ಪರಿಸ್ಥಿತಿಯೊಳಗೆ ಬೆಳಗಾವಿ ಜಿಲ್ಲೆಯೊಳಗೆ ಒಂದು ಹೊಸ ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗ್ತೈತೆ ಅನ್ನುವಂಥ ಗಾಢವಾದ ಭಾವನೆ ಇತ್ತು. ಅದರ ಅದೇ ಸಂದರ್ಭದೊಳಗೆ ಒಂದು ಬೆಳವಣಿಗೆ ಆಗೋದಿತ್ತು. ಏನು ಬೆಳವಣಿಗೆ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದರು. ಬೆಳಗಾವಿ ಜಿಲ್ಲೆಯ ಸಚಿವರು ಮತ್ತು ಶಾಸಕರು ಅದ್ರ ಜೊತೆಗೆ ಇನ್ನುಳಿದ ಜನಪ್ರತಿನಿಧಿಗಳ ಒಂದು ಸಭೆಯನ್ನು ಕರಿತೀವಿ, ಆ ಸಭೆಯೊಳಗಡೆ ಒಂದು ಸೂಕ್ತವಾದಂಥ ನಿರ್ಣಯ ತಗೋತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆ ಎಲ್ಲ ವಿಚಾರದೊಳಗೆ ಆ ಎಲ್ಲ ಆಯಾಮಗಳನ್ನ ಪರಿಶೀಲಿ ಬಹುಶಃ ನಮ್ಗೆ ಭಾಳ ಆತ್ಮವಿಶ್ವಾಸ ಬಂದಿತ್ತು. ನಮ್ಮ ಗೋಕಾಕ್ ಜಿಲ್ಲಾ ಆಗೇ ಹೋತನ್ನುವಂಥ ಸ್ಥಿತಿಯೊಳಗೆ ನಾವೆಲ್ಲ ಒಂದು ರೀತಿ ಖುಷಿಯೊಳಗಿದ್ವಿ. ಆದರೆ ಯಾಕೋ ಒಂದು ರೀತಿಯ ಆತಂಕ ಕಳೆದ ನಾ ಐದಾರು ದಿವಸದಿಂದ ಬರಾಕತ್ತೈತಿ. ಯಾಕಂದರೆ ಯಾವ ಒಂದು ಮೀಟಿಂಗ್ ಆಗತೈತಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ, ಬೆಳಗಾವಿ ಜಿಲ್ಲೆಯ ಶಾಸಕರು ಮತ್ತು ಸಚಿವರುಗಳ ಮೀಟಿಂಗ್ ಆಗ್ತೈತೆ ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ಕರಿತಾರೆ ಅಂತ ಹೇಳಿದರು. ಬಹುಶಃ ಇವತ್ತು ಇಪ್ಪತ್ತೇಳನೇ ತಾರೀಕು ಬೆಳಗಾವಿ ಜಿಲ್ಲಾ ಅಧಿವೇಶನ ಬೆಳಗಾವಿಯಲ್ಲಿ ಸುವರ್ಣಸೌಧ ವಿಧಾನಸೌಧದೊಳಗೆ ಏನು ಚಳಿಗಾಲದ ಅಧಿವೇಶನ ನಡೀತಿತ್ತು, ಅದೇ ಸಂದರ್ಭದೊಳಗೆ ಈ ಪ್ರಕ್ರಿಯೆ ಆಗಿತ್ತು ಅನ್ನೋಂಥ ಭಾವನೆ, ಒಂದು ಆಶಾಭಾವನೆ ನಮ್ಮದಾಗಿತ್ತು. ಬಹುಶಃ ಆ ಅಧಿವೇಶನದೊಳಗೂ ಏನೂ ಪ್ರಸ್ತಾಪ ಆಗಲಿಲ್ಲ. ಅದ್ರ ಜೊತೆಗೇ ಮತ್ತು ಹೆಚ್ಚು ಕಡಿಮೆ ಅಧಿವೇಶನವನ್ನು ಮುಗಿದ ಹತ್ತು ದಿವಸ ಆಯಿತು. ಇವತ್ತು ಎಂಟಂದ ಪ್ರತಿಕ್ರಿಯೆ ಸರ್ಕಾರದಿಂದ ಬರ್ತಾ ಇಲ್ಲ, ಅಥವಾ ಸ ಬೆಳಗಾವಿ ಜಿಲ್ಲೆಯ ಶಾಸಕರು ಮತ್ತು ಸಚಿವರುಗಳ ಸಭೆಯನ್ನು ಕರೆಯುವಂಥ ಪ್ರಕ್ರಿಯೆಯು ಸಹಿತ ಆಗಿಲ್ಲ. ಬಹುಶಃ ಈ ಒಂದು ವ್ಯವಸ್ಥೆನ ನಮಗೆ ಆತಂಕಕಾರಿಯಾಗೈತಿ, ನಮ್ಮಲ್ಲಿ ಆತಂಕವನ್ನು ಉಂಟು ಮಾಡೈತಿ. ಬಹುಶಃ ಜಿಲ್ಲಾ ಎಲ್ಲ ಸಚಿವರು ಶಾಸಕರ ಸಭೆ ಆಗಲಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಅವ್ರೆಲ್ಲರದು ಒಟ್ಟಾರೆ ಅಭಿಪ್ರಾಯನ ಸಂಗ್ರಹ ಮಾಡಲಿಲ್ಲ ಅನ್ನುವಂಥ ಸ್ಥಿತಿ ಇವತ್ತು ಇರೋದ್ರಿಂದ ಎಲ್ಲರಲ್ಲೂ ಸಹಿತ ಜಿಲ್ಲಾ ವಿಭಜನೆ ಆಗ್ತೈತೋ ಇಲ್ಲ ಅನ್ನುವಂಥ ಆತಂಕ ಭಾವನೆ ಒಳಗೆ ಮೂಡೈತಿ. ಇನ್ನು ನಮಗೂ ಸಹಿತ ನಾವು ಭಾಳ ಆಸೆ ಇಟ್ಟು ಗೋಕಾಕ ಜಿಲ್ಲಾ ಈಗಾದರೂ ಮುಕ್ತಿ ಸಿಗ್ತೈತಿಲ್ಲೋ, ಇಷ್ಟೆಲ್ಲ ನಮ್ಮ ಸಚಿವರು ಶಾಸಕರು ಅದಾರೋ ಅವರೆಲ್ಲ ಇದ್ದಾಗ ಮುಕ್ತಿ ಆಗ್ತೈತೆ ಅನ್ನುವಂಥ ಆಶಾಭಾವನೆ ನಮ್ಮದಾಗಿತ್ತು. ಬಟ್ ಈಗ ಇನ್ನೂ ನಾಲ್ಕು ಸ ಅವಧಿ ಐತಿ, ಹೆಚ್ಚು ಕಡಿಮೆ ಈ ಡಿಸೆಂಬರ್ ಮೂವತ್ತೊಂದರವರೆಗೆ ಅವಧಿ ಐತಿ. ಸರ್ಕಾರ ಮನಸ್ಸು ಮಾಡಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ನಿರ್ಣಯ ತಗೊಂಡ್ರೆ ಬಹುಶಃ ಕೊನೆಯ ದಿವಸ ಸುಧಾ ಜಿಲ್ಲಾ ರಚನೆಯ ಆದೇಶ ಹೊರಬೀಳ್ಬೋದು. ಅದಕ್ಕೆ ಪೂರಕವಾದಂಥ ಗೆಜೆಟ್ ನೋಟಿಫಿಕೇಶನ್ ಮಾಡ್ಕಿಸಿಂದ ಚುನಾವಣೆ ಆಯೋಗಕ್ಕೂ ಸಲ್ಲಿಸ್ಬೋದು ಅನ್ನೋಂಥ ಆಶಾಭಾವನೆ ನಮ್ಮದೈತಿ. ನೋವಿನ ಸಂಗತಿ ಕೇಳಿದ ನಂತರ ನಮ್ಮವರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮತ್ತು ಜಿಲ್ಲಾ ಸಚ ಶಾಸಕರ ಸಭೆ ಕರಿಬೇಕಂತಂದ್ರೆ ಅವರ ಸ್ವಲ್ಪ ಮುತುವರ್ಜಿ ವಹಿಸಿ ಕರೆಯುವಂಥ ಸನ್ನಿವೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿರ್ಮಾಣ ಮಾಡಬೇಕಾಗತಿ. ಬಹುಶಃ ಬೆಳಗಾವಿ ಜಿಲ್ಲಾ ಶಾಸಕರ ಸಭೆ ಕರೆಯುವಂಥದ್ರೊಳಗೆ ಅವರ ಒಂದು ಪಾತ್ರ ಭಾಳ ದೊಡ್ಡದಿದೆ. ಅದಕ್ಕೆ ಇಷ್ಟೆಲ್ಲ ಇದ್ದರೂ ಸಹಿತ ಯಾಕೆ ಬೆಳಗಾವಿ ಜಿಲ್ಲಾ ಶಾಸಕರ ಸಭೆ ಆಗಲಿಲ್ಲ ಅಥವಾ ಅದಕ್ಕೆ ಪೂರಕವಾದಂಥ ಅಭಿಪ್ರಾಯ ಸಂಗ್ರಹ ಮಾಡುವಂಥ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿಲ್ಲ ಅನ್ನೋದನ್ನ ಒಂದು ಗೂಢಾರ್ಥದ ಪ್ರಶ್ನೆ ಆಗಿಬಿಟ್ಟೈತೆ ನಮಗೆ. ಅದ್ರ ಜೊತೆಗೆ ನಮಗೆಲ್ಲ ಸಹಿತ ಒಂದು ರೀತಿ ಕಸಬೀಸಿ ಮನೋಭಾವನೆ ಆಗೈತಿ. ಕಾರಣ ನಮ್ಮವರ ಸಚಿವರಿಂದ ಈ ಪ್ರಕ್ರಿಯೆ ಯಾಕೆ ಜರಗಲಿಲ್ಲ ಅನ್ನೋಂಥ ಒಂದು ಹತಾಶೆ ಭಾವನೆಯು ಸಹಿತ ನಮ್ಮಲ್ಲಿ ನಿರ್ಮಾಣ ಆಗೈತಿ. ಅದಕ್ಕೆ ನಾನು ಈಗಲೂ ಸಹಿತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರಲ್ಲಿ, ಅದ್ರ ಜೊತೆಗೆ ಇನ್ನೊಬ್ಬ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಲ್ಲಿ ಮತ್ತು ಬೆಳಗಾವಿ ಜಿಲ್ಲೆ ಎಲ್ಲ ಶಾಸಕರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಬಹುಶಃ ಬೆಳಗಾವಿ ಜಿಲ್ಲಾ ವಿಭಜನೆಯ ಒಂದು ಪ್ರಕ್ರಿಯೆಯನ್ನು ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು ಸಹಿತ ರಾಜಕೀಯ ಉದ್ದೇಶದಿಂದ ನೋಡಬಾರ್ದು ಅಥವಾ ರಾಜಕೀಯ ಕಾರಣಕ್ಕಾಗಿ ಇದನ್ನು ಉಪಯೋಗ ಮಾಡ್ಕೋಬಾರ್ದು. ಇದು ಸಂಪೂರ್ಣವಾಗಿ ಅಭಿವೃದ್ಧಿ ಪರ ಚಿಂತನೆಗೆ ಒಳಪಟ್ಟಂಥ ಒಂದು ವಿಚಾರಧಾರೆ, ಒಂದು ಕ್ರಿಯೆ ಅನ್ನುವಂಥ ಭಾವನೆ ನಮ್ಮದಾಗೈತಿ. ಬಹುಶಃ ಈ ಒಂದು ಸಮಸ್ಯೆ ಬರ್ಬೋದು. ಮಾನ್ಯ ಮುಖ್ಯಮಂತ್ರಿಗಳಿಂದ ಹೋಗಿ ಇವತ್ತು ನಾವು ಜಿಲ್ಲಾ ಮಾಡುತ್ತೆ ಕೇಳಿದ್ದೀವಿ, ಚಿಕ್ಕೋಡಿಯವರು ಸಹಿತ ಜಿಲ್ಲಾ ಮಾಡಲಿಕ್ಕೆ ಒತ್ತಾಯ ಮಾಡಿದರು. ಅದ್ರ ಜೊತೆಗೆ ಬೈಲಹೊಂಗಲ್ ತಾಲೂಕು ಬೈಲಹೊಂಗಲ್ದವರು ಸಹಿತ ಜಿಲ್ಲಾ ಮಾಡಲಿಕ್ಕೆ ಒತ್ತಾಯ ಮಾಡಿದರು, ಅಥಣಿ ಅವರು ಸಹಿತ ಜಿಲ್ಲಾ ಮಾಡೋಕ್ಕೆ ಒತ್ತಾಯ ಮಾಡಿದರು. ಅದ್ರ ಜೋರ ಪೂರಕವಾಗಿನ ಇನ್ನೂ ಯರಗಟ್ಟಿ ಮತ್ತೊಂದು ಕಡೆ ಮತ್ತೊಂದು ಕಡೆ ಜಿಲ್ಲೆಯ ಮಾಡಬೇಕು ಆಗ್ರಹ ಮಾಡಿರ್ಬೋದು. ಬಹುಶಃ ಈ ವ್ಯವಸ್ಥೆ ಹೆಂಗಿರ್ತೈತೆ ಅಂದ್ರೆ, ಈಗ ಯಾವುದಾದ್ರೂ ಸರ್ಕಾರದಿಂದ ನಿರ್ಣಯ ತೊಗೊಂಡಾಗ ನಮ್ಮ ತಾಲೂಕಿಗೆ, ನಮ್ಮ ಊರಿಗೆ ಒಳ್ಳೆಯದಾಗಲಿ, ಬೆಳವಣಿಗೆ ಆಗಲಿ, ಒಂದು ಆಡಳಿತ ವಿಕೇಂದ್ರೀಕರಣ ನಮ್ಮಲ್ಲಿನೂ ಸಹಿತ ಹರಿದು ಬರಲಿ ಅನ್ನೋಂಥ ಭಾಳ ದಟ್ಟವಾದ ಭಾವನೆ ಇರ್ತೈತಿ. ಮತ್ತು ಬೈಲಹೊಂಗಲದವರಾಗಲಿ, ಮತ್ತು ಅಥಣಿಯವರಾಗಲಿ, ಚಿಕ್ಕೋಡಿಯವರಾಗಲಿ, ಯರಗಟ್ಟಿಯವರಾಗಲಿ, ಯಾರ ಜಿಲ್ಲಾ ಆಗಲಿ ಅಂತೇಳಿ ಆಗ್ರಹ ಮಾಡಿದ್ರೆ ಅವರನ್ನು ಅವ್ರ ಬಗ್ಗೆ ಪ್ರಶ್ನೆನೇ ಇಲ್ಲ ನಮಗೆ. ಯಾಕಂದರೆ ಅವರು ನಮ್ಮಂತೆ ಅವರು ಜಿಲ್ಲಾ ಕೇಳಾಕತ್ತಾರೆ, ನಮ್ಮಂತೆ ಅವರು ಜಿಲ್ಲಾ ಕೇಳಾಕ್ತಾರೋ. ಆ ಜಿಲ್ಲಾ ಕೇಳುವ ವ್ಯವಸ್ಥೆಯ ಹಿಂದಿನ ಉದ್ದೇಶನ ಬೆಳವಣಿಗೆ ಐತಿ, ಅಭಿವೃದ್ಧಿ ಐತಿ, ಜಿಲ್ಲೆ ಹಿತದೃಷ್ಟಿ ಐತಿ. ಇವತ್ತು ರಾಜಕೀಯವಾಗಿರ್ಬೋದು, ಅಭಿವೃದ್ಧಿ ಪರ ಇರ್ಬೋದು, ಸಾಮಾಜಿಕವಾಗಿರಲಿ, ಒಟ್ಟಾರೆಯಾಗಿ ಆ ಭಾಗದ ಅಭಿವೃದ್ಧಿಗೆ ಚಿಂತನೆ ಇರ್ತೈತಿ ಹೊರತಾಗಿ ಅದು ರಾಜಕೀಯ ಉದ್ದೇಶ ಆಗಬಾರ್ದು ಅನ್ನುವಂಥ ಮನವಿ ನಮ್ಮದೈತಿ. ಮತ್ತು ಅದು ಆಗಲಿಕ್ಕಿಲ್ಲ ಅನ್ನುವಂಥ ಒಂದು ಆಶಾಭಾವನೆಯೇ ಐತಿ. ಹಿಂಗಿದ್ದಾಗ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಧೋರಣೆ ಹೆಂಗಿರ್ಬೇಕಂದ್ರೆ.